ಮಾರ್ಚ್ 1ರಿಂದ 5ರವರೆಗೆ ಮಂಡಲ ಮಟ್ಟದಲ್ಲಿ ಅಟಲ್ ಜೀ ಕುರಿತು ವಿಚಾರ ಸಂಕೀರ್ಣ, ಮಾರ್ಚ್ 10ರಿಂದ 14ರವರೆಗೆ ಜಿಲ್ಲಾ ಕೇಂದ್ರವನ್ನು ಒಳಗೊಂಡಂತೆ ಎಲ್ಲ ಮಂಡಲಗಳಲ್ಲಿ ಅಟಲ್ ಜೀ ಕುರಿತು ಭಾಷಣ, ಪ್ರಬಂಧ, ರಂಗೋಲಿ, ಚಿತ್ರಕಲೆ ಹಾಗೂ ಇತ್ಯಾದಿ ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ. ಮಾರ್ಚ್ 15ರಂದು ಜಿಲ್ಲಾ ಮಟ್ಟದಲ್ಲಿ ಅಟಲ್ ಜೀ ವಿರಾಸತ್ ಸಮ್ಮೇಳನವನ್ನು ನಡೆಸಲಾಗುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿ ವರ್ಷದ 365 ದಿವಸ ಹಲವಾರು ಚಟುವಟಿಕೆಗಳಲ್ಲಿ ಜನಪರ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಯಾವಾಗಲೂ ಜನರ ಜೊತೆ ಇರಬೇಕು ಅನ್ನೋದನ್ನ ನಮ್ಮ ಹಿರಿಯರು ನಮಗೆ ಹೇಳ್ಕೊಂಡು ಕೊಟ್ಟಿರುವ ಹಾಗೆ, ಈ ದೇಶ ಕಂಡಂತಹ ಮುತ್ಸದಿ ನಾಯಕ, ಕವಿ ಹೃದಯ ಉಳ್ಳಂಥ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ವರ್ಷದ ಅವರ ಜನ್ಮಶತಾಬ್ದಿಯ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರದ ಅಧ್ಯಕ್ಷರ ಸೂಚನೆ ಮೇರೆಗೆ, ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪನವರ ಆದೇಶದ ಮೇರೆಗೆ ಇದೇ ಬರುವ ಫೆಬ್ರವರಿ 28ರಿಂದ ಜಿಲ್ಲೆಯಲ್ಲಿ ಮಾರ್ಚ್ 15ರ ತನಕ ಅವರ ಒಂದು ಸ್ಮೃತಿ ಸಂಕಲನ ಮತ್ತು ಪ್ರಚಾರ ಅಭಿಯಾನ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಅವರ 100ನೇ ವರ್ಷದ ಜನ್ಮಶತಾಬ್ದಿಯ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ತುಂಬ ಹರ್ಷಿತವಾಗಿದೆ. ವಿಶೇಷವಾಗಿ ಜನವರಿ 14ರಿಂದ ಮಾರ್ಚ್ 15ರವರೆಗೆ ಈ ಕಾರ್ಯಕ್ರಮ ನಾವು ಮಾಡುವಂಥದ್ದು ಆಗಿತ್ತು. ಈ ವರ್ಷ ಪೂರ್ತಿ ನಮ್ಮ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಅವರ ಹೆಸರಿನಲ್ಲಿಯೇ ನಾವು ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ಇದಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ಮಂಡಲ ಮಟ್ಟಗಳಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಈ ಸಮಿತಿಯ ಸಂಚಾಲಕರನ್ನಾಗಿ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಚೈತ್ರಶ್ರೀ ಮಾಲ್ತೇಶ್ ಅವರನ್ನ ಸಂಚಾಲಕರನ್ನಾಗಿ ಮಾಡಿ ಫೆಬ್ರವರಿ 28ರ ಒಳಗಾಗಿ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಅವರ ಕಾಲಘಟ್ಟದಲ್ಲಿ ಅವರೊಂದಿಗೆ ಅನುಭವಗಳನ್ನು ಹೊಂದಿದ್ದವರು, ಅವರ ಜೊತೆ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು ಮತ್ತು ಅವರನ್ನ ಹತ್ತಿರದಿಂದ ಬಲ್ಲಂಥವ್ರು ಮತ್ತು ಅವರ ವಿಚಾರಗೋಷ್ಠಿಗಳಲ್ಲಿ, ಅವರ ಪತ್ರಿಕಾಗೋಷ್ಠಿಗಳಲ್ಲಿ ಅವರ ಜೊತೆ ಸಂಪರ್ಕ ಇದ್ದಂಥವ್ರನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರೇ ಆಗಿದ್ದರು ಅವರನ್ನು ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಕಾರ್ಯಗಳನ್ನು ಆ ಮಂಡಲದ ಮಟ್ಟದಲ್ಲಿ ಮಾಡೋದಾಗಿ ನಾವು ಈಗಾಗಲೇ ಯೋಚನೆಯನ್ನು ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಅಟಲ್ ಜೀ ಅವರ ಜೀವನ ಸಾಧನೆ ಕುರಿತು ಚಿತ್ರ ಪ್ರದರ್ಶನವನ್ನು ಅನಾವರಣ ಮಾಡಲಿದ್ದೇವೆ. ಜೊತೆಗೆ ಅಟಲ್ ಜೀ ಅವರೊಂದಿಗಿನ ಕಾಲಘಟ್ಟದಲ್ಲಿ ಕೆಲಸ ಮಾಡಿದ ಹಿರಿಯ ಕಾರ್ಯಕರ್ತರನ್ನು ಸನ್ಮಾನಿಸಲಿದ್ದೇವೆ. ಜಿಲ್ಲೆಯಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆಯನ್ನ ಮಾಡಲಾಗುತ್ತದೆ. ಸಮ್ಮೇಳನದಲ್ಲಿ ಅಟಲ್ ಜೀ ಅವರ ಬಹುಮುಖ ವ್ಯಕ್ತಿತ್ವದ ಕುರಿತು ಪ್ರಮುಖರಿಂದ ವಿಷಯ ಮಂಡನೆಯನ್ನ ಮಾಡಲಾಗುತ್ತದೆ ಎಂದರು.
ಅದಾದ ನಂತರ ಮಾರ್ಚ್ 1ನೇ ತಾರೀಕಿಂದ 5ನೇ ತಾರೀಕು ತನಕ ಆ ಮಂಡಲ ಮಟ್ಟದಲ್ಲಿ ಅಟಲ್ ಜಿ ಅವರ ಕುರಿತಾದ ಒಂದು ವಿಚಾರ ಸಂಕಿರಣವನ್ನ ಮಾಡುವ ಮುಖಾಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾರ್ವಜನಿಕ ಜೀವನದಲ್ಲಿ ತಾವು ಯಾವ ರೀತಿಯಾಗಿ ಅವ್ರ ಜೀವನವನ್ನು ಮಾಡಿದ್ರು, ಮತ್ತೆ ಅವರು ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿ, ಈ ದೇಶದ ಪ್ರಧಾನಮಂತ್ರಿಯಾಗಿ, ಈ ದೇಶದ ಜನರಿಗೆ, ಅದರಲ್ಲೂ ಅವರು ವಿರೋಧ ಪಕ್ಷದ ನಾಯಕರ ಸ್ಥಾನದಲ್ಲಿದ್ದಾಗ ಅವತ್ತಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಜೊತೆ ಅವರು ಇದ್ದಂಥ ಒಡನಾಟ, ಅದಾದ್ಮೇಲೆ ಸ್ವತಃ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ವಿರೋಧ ಪಕ್ಷಗಳು ಒಬ್ಬ ಆಡಳಿತ ಪಕ್ಷದ ಒಬ್ಬ ನಾಯಕನನ್ನ ಹೊಗಳಿರುವಂಥ ವಿಚಾರಗಳು, ಎಲ್ಲ ವಿಚಾರವನ್ನ ಇಟ್ಕೊಂಡು ಅವರ ವಿಚಾರ ಸಂಕಿರಣವನ್ನು ಆ ಮಂಡಲಗಳಲ್ಲಿ ಮಾರ್ಚ್ 1ರಿಂದ 5ರವರೆಗೆ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಮಾರ್ಚ್ 10ರಿಂದ 14ರವರೆಗೆ ಜಿಲ್ಲಾ ಕೇಂದ್ರವನ್ನು ಒಳಗೊಂಡಂತೆ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಕುರಿತು ಭಾಷಣ, ಪ್ರಬಂಧ, ರಂಗೋಲಿ, ಚಿತ್ರಕಲೆ ಹಾಗೂ ಇತ್ಯಾದಿ ಸ್ಪರ್ಧೆಗಳನ್ನ ಏನು ನಡೆಸಲಾಗಿರುತ್ತೆ ಅವರೆಲ್ಲರನ್ನೂ ಕರೆದು ಜಿಲ್ಲಾ ಮಟ್ಟದಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಮಾಡೋದು ಅಂತೇಳಿ ಯೋಚನೆ ಮಾಡಿದ್ವಿ. ಅದಾದಮೇಲೆ ಮಾರ್ಚ್ 15ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಅಟಲ್ಜಿ ವಿರಾಸತ್ ಸಮ್ಮೇಳನ, ಅಂದರೆ ಯಾವ್ಯಾವ ಮಂಡಲಗಳಲ್ಲಿ ನಾವು ವಿಶೇಷವಾಗಿ ಯಾರನ್ನ ಗುರುತಿಸಿ ಸನ್ಮಾನ ಮಾಡಿರ್ತೀವಿ. ಉದಾಹರಣೆಗೆ ಕಡೂರು, ತರೀಕೆರೆ, ಮೂಡಿಗೆರೆ, ಶೃಂಗೇರಿ ಆ ಭಾಗದಲ್ಲಿ ಸುಮಾರು 5, 10, 15 ಜನ ಈ ಥರ ಗುರುತಿಸಿದ್ರೆ ಅದರಲ್ಲಿ ವಿಶೇಷ ವ್ಯಕ್ತಿಗಳನ್ನು ಅಂತೇಳಿ ನಾವು 15ನೇ ತಾರೀಕು ಮಾರ್ಚು ಚಿಕ್ಕಮಗಳೂರಿಗೆ ಕರೆದು ಅಟಲ್ಜಿ ಅವರ ಒಂದು ಏನು ಜೀವನ ಸಾಧನೆಯ ಕುರಿತು ಆ ಒಂದು ಪ್ರದರ್ಶಿನಿಯನ್ನು ಏರ್ಪಾಡು ಮಾಡಿ ಆ ಪ್ರಮುಖರಲ್ಲಿ ಕೆಲವ್ರನ್ನ ವಿಶೇಷವಾಗಿ ಕೆಲವ್ರನ್ನ ಕರೆದು ಅವರಿಗೆ ಸನ್ಮಾನ ಮಾಡುವಂಥದ್ದು, ಮತ್ತು ವಿವಿಧ ಮಂಡಲಗಳಲ್ಲಿ ಏನು ನಾವು ಸ್ಪರ್ಧೆಗಳನ್ನ ಏರ್ಪಡಿಸಿರ್ತೀವಿ ಅವರಿಗೆಲ್ಲರಿಗೂ ಬಹುಮಾನ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾರ್ಚ್ 15ನೇ ತಾರೀಕು ಅಟಲ್ಜಿ ಅವರ ಹೆಸರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಯಾರು ಭಾರತೀಯ ಜನತಾ ಪಾರ್ಟಿಗೆ ಇತ್ತೀಚೆಗೆ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಪಕ್ಷದ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ, ಅವರೆಲ್ಲರಿಗೂ ನಮ್ಮ ಹಿರಿಯರ ಮಾರ್ಗದರ್ಶನ ಮತ್ತು ಹಿರಿಯರು ಯಾವ ರೀತಿ ಈ ಪಕ್ಷವನ್ನು ಕಟ್ಟಿದ್ರು ಮತ್ತು ಯಾವ ರೀತಿ ಈ ಪಕ್ಷವನ್ನು ಮುಂದೆ ತಗೊಂಡು ಬಂದರು ಮತ್ತು ಈ ಪಕ್ಷದ ಧ್ಯೇಯೋದ್ದೇಶಗಳನ್ನು ಏನು ಅಂತ ತಿಳಿಸ್ಲಿಕ್ಕೆ ನಮಗೆ ಆದರ್ಶ ವ್ಯಕ್ತಿ ಅಂತಂದರೆ ನಮಗೆ ಅಟಲ್ ಜಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು. ಸೊ ಹಾಗಾಗಿ ಅವರ 100ನೇ ವರ್ಷದ ಈ ಜನ್ಮಶತಮಾನೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ವಿಜೃಂಭಣೆಯಿಂದ ನಾವೆಲ್ಲರೂ ನಮ್ಮಲ್ಲಿರ್ತಕ್ಕಂಥ ಇವತ್ತು ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳು, ಅದು ಸನ್ಮಾನ್ಯ ಪ್ರಾಣೇಶ್ ಅವರು ಇರ್ಬೋದು, CT Ravi ಅವರು ಇರ್ಬೋದು, ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರ್ಬೋದು, ನಮ್ಮ ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ನು ಕಡೂರಿನ ex-MLA ಆಗಿರ್ತಕ್ಕಂಥ ಬೆಳ್ಳಿ ಪ್ರಕಾಶ್ ಅವರು, DCC bank ಅಧ್ಯಕ್ಷರು ತರೀಕೆರೆ ex-MLA ಆಗಿರ್ತಕ್ಕಂಥ ಸುರೇಶ್ ಅವರು, ಹಾಗೆ ನಮ್ಮ ಮಾಜಿ ಮಂತ್ರಿಗಳು ಶೃಂಗೇರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ DN Jeevaraj ಅವರು, ಇವರೆಲ್ಲರ ನಮ್ಮ ನಾಯಕರ ಒಂದು ಮಾರ್ಗದರ್ಶನವನ್ನು ತಗೊಂಡು ಅವರೆಲ್ಲರನ್ನ ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಮಾಡಿ ಇವತ್ತಿನ ಯುವ ಪೀಳಿಗೆಗೆ ನಾವು ಭಾರತೀಯ ಜನತಾ ಪಾರ್ಟಿಯ ಧ್ಯೇಯೋದ್ದೇಶಗಳನ್ನ ತಿಳಿಸುವಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಪುಷ್ಪರಾಜ್, ದಿನೇಶ್, ಚೈತ್ರ, ಕುರುವಂಗಿ ವೆಂಕಟೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.